ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹುಣ್ಣಿಮೆ ಮತ್ತು ಸಂಕ್ರಾಂತಿ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಏಕೆಂದರೆ ಒಂದು ಎರಡು ದಿನವೂ ಸಹ ಗ್ಯಾಪ್ ಇಲ್ಲ. ಇದೇನೇ ಹುಣ್ಣಿಮೆ ಮತ್ತು ಹಬ್ಬ ಬಂದಿರೋದ್ರಿಂದ ಮೇಲೆ ಯಾವ ರೀತಿ ಪೂಜೆ ಮಾಡಬೇಕು, ಪೂಜಾ ರೂಮು ಯಾವ ರೀತಿ ಕ್ಲೀನ್ ಮಾಡ್ಕೊಬೇಕು, ಸಾಕಷ್ಟು ಜನರಿಗೆ ಇದ್ರ ಬಗ್ಗೆ ಅನುಮಾನಗಳು ಇರ್ತವೆ. ಈಗಿನ್ನೂ ಏಕಾದಶಿಯನ್ನು ಕಂಪ್ಲೀಟ್ ಮಾಡಿದ್ದೀವಿ. ವೈಕುಂಠ ಏಕಾದಶಿ ಸಮಯದಲ್ಲೂ ಸಹ ನಾವು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ಪೂಜೆಯನ್ನು ಮಾಡಿರ್ತೀವಿ. ಹುಣ್ಣಿಮೆಗೆ ಮತ್ತೆ ನಾವು ಕಳಸ ಇಡಬೇಕಾ? ಮಾರನೇ ದಿನ ಮಕರ ಸಂಕ್ರಾಂತಿ ಹಬ್ಬ ಇರುತ್ತೆ. ಅವತ್ತಿಗೂ ಕೂಡ ನಾವು ಯಾವ ರೀತಿ ಪೂಜೆ ಮಾಡ್ಕೊಬೇಕು? ತುಂಬ ಜನ ಹುಣ್ಣಿಮೆಗೆ ಕಳಸ ಇಟ್ಟು ಪೂಜೆ ಮಾಡೋರಿದ್ದೀರಾ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಇದ್ರ ಬಗ್ಗೆನೇ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಮಧ್ಯದಲ್ಲೇ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ವಿಡಿಯೋನ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ಹುಣ್ಣಿಮೆ ತಿಥಿ ಯಾವಾಗ ಆರಂಭವಾಗುತ್ತೆ ಅಂತಂದರೆ, ಯಾವಾಗ ಮುಕ್ತಾಯ ಆಗುತ್ತೆ ಬನ್ನಿ ತಿಳಿಸ್ಕೊಡ್ತೀನಿ. ಇದೇ 2025 ಜನವರಿ 13ನೇ ತಾರೀಕು ಸೋಮವಾರ 5 ಗಂಟೆ ಹುಣ್ಣಿಮೆ ತಿಥಿ ಪ್ರಾರಂಭವಾಗುತ್ತೆ. ಮಾರನೇ ದಿನ ಅಂದರೆ 14ನೇ ತಾರೀಕು ಮಂಗಳವಾರ 3 ಗಂಟೆ 50 ನಿಮಿಷಕ್ಕೆ ಹುಣ್ಣಿಮೆ ತಿಥಿ ಮುಕ್ತಾಯವಾಗುತ್ತೆ ಫ್ರೆಂಡ್. ಹಾಗೆ ಸಂಕ್ರಾಂತಿ ಹಬ್ಬಕ್ಕೆ ಯಾವ ದಿನ ಆಚರಣೆ ಮಾಡಬೇಕು, 14 ಅಥವಾ 15 ಯಾವ ದಿನ ಆಚರಣೆ ಮಾಡಬೇಕು? ಇದು ದಿನವೂ ಕೂಡ ಗ್ಯಾಪ್ ಇಲ್ಲದ ಹಾಗೆ ಹುಣ್ಣಿಮೆ ಆದಂಥ ಮರುದಿನವೇ ಸಂಕ್ರಾಂತಿ ಹಬ್ಬ ಬಂದಿದೆ. ಹೌದು, ಹಬ್ಬವನ್ನು ಯಾವ ರೀತಿ ಲೆಕ್ಕ ತಗೊಂತೀವಿ ಅಂತಂದರೆ, ಧನುರ್ ರಾಶಿಯಿಂದ ಸೂರ್ಯ ಮಕರ ರಾಶಿಗೆ ಪ್ರವೇಶ ಮಾಡಬೇಕು. ಆ ಒಂದು ಪ್ರವೇಶ ಮಾಡುವಂತಹ ಕಾಲವನ್ನು ಗಣನೆಗೆ ತಗೊಂಡು ಸಂಕ್ರಾಂತಿ ಹಬ್ಬವನ್ನು ಆಚರಣೆಯನ್ನು ಮಾಡುತ್ತೇವೆ. 14ನೇ ತಾರೀಕು ಬೆಳಗ್ಗೆ 9 ಗಂಟೆಯಿಂದ 10 ಗಂಟೆ 45 ನಿಮಿಷದವರೆಗೆ ಒಳಗಾಗಿ ಈ ಒಂದು ಮಹಾಪುಣ್ಯ ಕಾಲದಲ್ಲಿ ಸೂರ್ಯದೇವನು ಧನುರ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶವನ್ನು ಮಾಡುತ್ತಾನೆ. ಹಾಗಾಗಿ 14ನೇ ತಾರೀಕು ಮಂಗಳವಾರ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಬೇಕು. ಹಾಗಾದರೆ ಯಾವ ರೀತಿ ಸಿದ್ಧತೆ ಮಾಡ್ಕೊಬೇಕು, ಪೂಜಾ ರೂಮೆಲ್ಲ ಯಾವ ದಿನ ಕ್ಲೀನ್ ಮಾಡ್ಕೊಬೇಕು, ಬನ್ನಿ ಅದ್ರ ಬಗ್ಗೆಯೂ ಸಹ ನಾನು ತಿಳಿಸ್ಕೊಡ್ತೀನಿ. ಈಗ 10ನೇ ತಾರೀಕು ಶುಕ್ರವಾರ ವೈಕುಂಠ ಏಕಾದಶಿ ಆಚರಣೆಯನ್ನು ಮಾಡಿದ್ದೇವೆ. ಅದಕ್ಕೋಸ್ಕರ ಪೂಜಾ ರೂಮನ್ನು ಕಂಪ್ಲೀಟಾಗಿ ಕ್ಲೀನ್ ಮಾಡಿರ್ತೀರ, ಮನೆಯೂ ಕೂಡ ಕಂಪ್ಲೀಟಾಗಿ ಕ್ಲೀನ್ ಮಾಡಿರ್ತೀರ.
2 ದಿನ ಗ್ಯಾಪಲ್ಲಿ ಮತ್ತೆ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಬೇಕು. ರೀತಿ ಕ್ಲೀನ್ ಮಾಡೋದು, ಹುಣ್ಣಿಮೆ ಪೂಜೆಯನ್ನು ಮಾಡ್ತಾ ಮಾಡ್ತಾ ಬಂದಿರ್ತೀರ, ಕಳಸ ಇಡೋ ಪದ್ಧತಿಯೂ ಸಹ ಇರುತ್ತೆ. ಯಾವ ರೀತಿ ಕ್ಲೀನ್ ಮಾಡಬೇಕು ಅಂತಂದರೆ ಮೊದಲು ನೀವೇ ಯೋಚನೆ ಮಾಡಿ, ಹುಣ್ಣಿಮೆ ಪೂಜೆ ಮಾಡಬೇಕಾ ಅಥವಾ ಸಂಕ್ರಾಂತಿ ಹಬ್ಬವನ್ನು ಮಾಡಬೇಕಾ ಅಂತ. ಅಂದರೆ ಸಂಕ್ರಾಂತಿ ಹಬ್ಬನ ಮಾಡ್ತೀವಿ ಅಂತಂದರೆ ಹುಣ್ಣಿಮೆ ಪೂಜೆಯನ್ನು ಸಿಂಪಲಾಗಿ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಾವು ತುಂಬ ವರ್ಷಗಳಿಂದ ಹುಣ್ಣಿಮೆ ಪೂಜೆ ಮಾಡ್ಕೊಂಡು ಬಂದಿದ್ದೀವಿ ಅಂತಂದರೆ, ನಾವು ಹುಣ್ಣಿಮೆ ಪೂಜೆನೇ ಮಾಡೋದು ಅಂತಂದರೆ ಭಾನುವಾರನೇ ಎಲ್ಲ ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಸೋಮವಾರ ನೀವು ಕಳಸ ಎಲ್ಲ ಇಟ್ಟು ಪೂಜೆ ಮಾಡ್ಬೋದು. ಮಂಗಳವಾರ ಹಬ್ಬದ ದಿನ ಕಳಸ ಒಂದನ್ನು ಬಿಟ್ಟು ವಿಗ್ರಹಗಳು, ದೀಪಗಳು, ಪಂಚಪಾತ್ರೆ, ಕರ್ಪೂರ ಬೆಳಗೋ ಆರತಿ ಮತ್ತು ತಟ್ಟೆ ಇವನ್ನೆಲ್ಲನೂ ಕ್ಲೀನ್ ಮಾಡಿಕೊಂಡು ಹಬ್ಬದ ದಿನ ನೀವು ಮತ್ತೆ ನೀವೆಲ್ಲನೂ ಇಟ್ಟು ಗಂಧ ಕುಂಕುಮವನ್ನೆಲ್ಲ ಹಚ್ಚಿ ಕಳಸದ ಮುಂದೆ ಎಲ್ಲ ನೀಟ್ ಕ್ಲೀನಾಗಿ ಜೋಡಿಸಿ ಅದಕ್ಕೆ ಹೂವನ್ನು ಹಾಕಿ ರಂಗೋಲಿಯನ್ನು ಹಾಕಿ ದೀಪಗಳಿಗೆ ಹೊಸ ಬತ್ತಿಯನ್ನು ಹಾಕಿ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ದೀಪ ಬೆಳಗಿ ಈ ರೀತಿ ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೊಬಹುದು. ಅಥವಾ ನೀವೇನಾದರೂ ನಾವು ಹಬ್ಬನೇ ತುಂಬ ಜೋರಾಗಿ ನಾವು ಮಾಡ್ತೀವಿ ಅಂತಂದರೆ ಸಿಂಪಲಾಗಿ ಹುಣ್ಣಿಮೆ ಪೂಜೆಯನ್ನು ಮಾಡ್ಕೊಳ್ಳಿ. ದೀಪಗಳು, ಕರ್ಪೂರದ ಆರತಿ, ಪಂಚಪಾತ್ರೆ ತೆಗೆದು ತೊಳೆದು ಬತ್ತಿಯನ್ನು ಹಾಕಿ ಹುಣ್ಣಿಮೆಯ ದಿನ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಸಿಂಪಲಾಗಿ ಪೂಜೆ ಮಾಡ್ಕೊಳ್ಳಿ. ಮಾರನೇ ದಿನ ಮಂಗಳವಾರ ಬೆಳಗ್ಗೆ 3:55ಕ್ಕೆ ಹುಣ್ಣಿಮೆ ತಿಥಿ ಮುಕ್ತಾಯವಾಗುತ್ತದೆ. 4 ಗಂಟೆಗೆ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿ ಬಾಗಿಲನ್ನು ತೊಳೆದು ಅದಕ್ಕೂ ಒರೆಸಿ ಅರಿಶಿನ ಕುಂಕುಮ ಇಟ್ಟು ಆಮೇಲೆ ತಲೆಗೆ ಸ್ನಾನವನ್ನು ಮಾಡಿ ದೇವ್ರ ಪಾತ್ರೆ ಎಲ್ಲ ತೆಗೆದು ಕ್ಲೀನಾಗಿ ತೊಳ್ಕೊಂಡು ಪಂಚಪಾತ್ರೆ, ಉದ್ಧರಣೆ ಮತ್ತು ದೀಪಗಳು, ಕರ್ಪೂರ ಆರತಿ ಬೆಳಗೋದು ಒಂದು ತಟ್ಟೆ ಎಲ್ಲನೂ ಸಹ ತೊಳ್ಕೊಂಡು ನಾವು ನೀಟಾಗಿ ಜೋಡಿಸ್ಕೊಂಡು ಆಮೇಲೆ ದೀಪಕ್ಕೆ ಬತ್ತಿಯನ್ನು ಹಾಕಬೇಕಾಗುತ್ತೆ. ಹಾಕಿ ತುಪ್ಪದಿಂದಾದರೂ ಸರಿಯೇ ಎಣ್ಣೆದಿಂದಾದರೂ ಸರಿಯೇ ದೀಪ ಹಚ್ಕೊಳ್ಳಿ. ಸಂಕ್ರಾಂತಿ ಹಬ್ಬದ ದಿನ ಸೂರ್ಯೋದಯ ಆದಮೇಲೆ ಸ್ನಾನ ಅಥವಾ ಪೂಜೆ ಎಲ್ಲ ಸಹ ನಾವು ಮಾಡ್ಕೊಬೋದು ಸೂರ್ಯ ಉದಯ ಆದಮೇಲೆ. ಸಂಕ್ರಾಂತಿ ಹಬ್ಬದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡ್ಕೋಬೇಕು ಅಂತ ಏನಿಲ್ಲ, ನಾವು ಸೂರ್ಯ ಉದಯ ಆದಮೇಲೂ ಸಹ ನಾವು ಪೂಜೆಯನ್ನು ಮಾಡ್ಕೊಬೋದು. ಆ ದಿನ ನೀವು ಏನಾದರೂ ತೀರ್ಥಕ್ಷೇತ್ರಗಳಿಗೆ ಹೋಗಬೇಕು ಅಂತಂದರೆ ಖಂಡಿತವಾಗ್ಲೂ ಆ ದಿನ ನೀವು ತೀರ್ಥಕ್ಷೇತ್ರಗಳಿಗೆ ಹೊರ್ಟು ಬನ್ನಿ. ನದಿ ಸ್ನಾನ ಮಾಡೋದು, ಸೂರ್ಯನಿಗೆ ಅರ್ಘ್ಯವನ್ನು ಕೊಡೋದು ತುಂಬಾ ಒಳ್ಳೆಯ ಫಲಗಳನ್ನು ಸಹ ಕೊಡುತ್ತದೆ. ಮನೆಯಲ್ಲೇ ಪೂಜೆ ಮಾಡ್ತೀವಿ, ಹಬ್ಬ ಮಾಡ್ತೀವಿ ಅಂತ ಅನ್ನೋರು ಈ ರೀತಿ ಕೂಡ ನೀವು ಮಾಡ್ಕೊಬೋದು. ಏನೇ ಬೇಗ ಎದ್ದು ಮಂಗಳವಾರ ಪೂಜಾ ರೂಮು ಕ್ಲೀನ್ ಮಾಡ್ಬೋದಾ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ, ಹಬ್ಬ ಅಲ್ವಾ.
ಹಬ್ಬ ಹರಿದಿನ ವಿಶೇಷ ದಿನಗಳಲ್ಲಿ ನಾವು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಯನ್ನು ಮಾಡ್ಬೋದು. ಹಬ್ಬ ಹರಿದಿನಗಳಲ್ಲಿ ನಾವು ರಾಹು ಕಾಲ ಆ ಕಾಲ ಅಂತ ಯಾವುದೇ ನೋಡೋದು ಬೇಕಾಗಿಲ್ಲ. ನಾವು ಪೂಜೆಯನ್ನು ಸಹ ನಾವು ಮಾಡ್ಕೊಬೋದು. ಶುಭ ಮುಹೂರ್ತ, ಶುಭ ಸಮಯ ಏನಿದೆ, ನಾವು ಆ ಸಮಯವನ್ನು ನೋಡಿಕೊಂಡು ನಾವು ದೀಪವನ್ನು ಹಚ್ಚಿ ಪೂಜೆಯನ್ನು ಸಹ ನಾವು ಮಾಡ್ಕೊಬಹುದು. ಹಬ್ಬ ಹರಿದಿನಗಳಲ್ಲಿ ಒಂದೊಳ್ಳೆ ನಕ್ಷತ್ರ ಇದೆಯಾ ಅನ್ನೋದೊಂದೇ ನೋಡ್ಕೊಂಡ್ರೆ ಒಳ್ಳೆಯದು. ರಾಹುಕಾಲ ಇರುತ್ತೆ, ಯಮಗಂಟ ಕಾಲ ಇರುತ್ತೆ ಅಂತ ನೀವೇನು ತಲೆ ಕೆಡಿಸ್ಕೊಂಬೇಡಿ. ಮತ್ತು ಮಂಗಳವಾರ ಇರುತ್ತೆ, ಹೇಗೆ ನಾವು ಪೂಜಾ ರೂಮ್ ಕ್ಲೀನ್ ಮಾಡೋದು ಅಂತ ಯೋಚನೆ ಮಾಡಬೇಡಿ. ಇನ್ನು ನಾನು ಯಾವ ರೀತಿ ಕ್ಲೀನ್ ಮಾಡ್ಕೊತೀನಿ ಅಂತಂದರೆ, ನಾನು ಈಗಿನ್ನೂ ಎಲ್ಲ ವೈಕುಂಠ ಏಕಾದಶಿಗೆ ಎಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಕೊಂಡಿದ್ದೆ. ಹಾಗಾಗಿ ನಾನು ಹುಣ್ಣಿಮೆ ದಿನ ಕಳಸ ಎಲ್ಲ ತೆಗಿಯೋಕ್ಕೆ ಹೋಗೋದಿಲ್ಲ. ದೀಪಗಳು ಮತ್ತು ವಿಗ್ರಹಗಳನ್ನು ಮಾತ್ರ ತೆಗೆದು ತೊಳೆದು ನೀಟಾಗಿ ಜೋಡಿಸ್ಕೊಂಡು ಆ ದಿನ ಹುಣ್ಣಿಮೆ ಪೂಜೆಯನ್ನು ಸಹ ನಾನು ಮಾಡ್ಕೊತೀನಿ. ಮಂಗಳವಾರ ಬೆಳಗ್ಗೆನೇ ಕಂಪ್ಲೀಟಾಗಿ ಎಲ್ಲ ಸಾಮಾನನ್ನು ಸಹ ನಾನು ತಗೊಂಡು, ನಾನು ಕೂಡ ದೇವ್ರ ಪಾತ್ರೆಗಳನ್ನೆಲ್ಲ ತೆಗೆದು ಕ್ಲೀನಾಗಿ ತೊಳ್ಕೊಂಡು ಪೂಜೆಗೆ ಸಿದ್ಧತೆ ಮಾಡ್ಕೊತೀನಿ. ಬೇಗ ಸ್ನಾನ ಎಲ್ಲ ಮುಗಿಸಿ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ ಪೂಜೆಗೆ ಸಿದ್ಧತೆ ಮಾಡ್ಕೊತೀನಿ. ಸೂರ್ಯೋದಯ ಆದ ನಂತರ, ಅಂದರೆ ಬೆಳಗ್ಗೆ 9 ಗಂಟೆ ಸೂರ್ಯ ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾರೆ. ಹಾಗಾಗಿ ಆ ಸಮಯದಲ್ಲಿ ಪೂಜೆಗೆ ಎಲ್ಲ ಸಿದ್ಧತೆ ಮಾಡಿಕೊಂಡು 9 ಗಂಟೆ ನಂತರ ನಾವು ಮನೆಯಲ್ಲಿ ಪೂಜೆ ಮಾಡ್ಬೋದು. ತುಂಬಾ ಒಳ್ಳೆಯದು. ನಾವು ಯಾವ ರೀತಿ ಆ ದಿನ ವಿಶೇಷವಾಗಿ ಪೂಜೆಯನ್ನು ಮಾಡ್ಕೊಬೇಕು, ತುಂಬಾ ವಿಶೇಷ ಸರಳವಾಗಿ ಪೂಜೆನ ಮಾಡೋದಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕೆ ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ ಅಂತಂದರೆ, ವೈಕುಂಠ ಏಕಾದಶಿ, ಹುಣ್ಣಿಮೆ ಮತ್ತು ಹಬ್ಬ ಸಾಲು ಸಾಲಾಗಿ ಬಂದಿರೋದ್ರಿಂದ ಕ್ಲೀನಿಂಗಿಗೂ ಸಹ ಸಮಯ ಸಿಗೋದಿಲ್ಲ. ಕಳಸ ಯಾವ ರೀತಿ ಇಡೋದು, ಹೇಗೆ ಪೂಜೆ ಮಾಡೋದು, ನಿಮಗೆ ತುಂಬಾ ಕನ್ಫ್ಯೂಸ್ ಇರುತ್ತೆ ಅಂತ ಈ ವಿಡಿಯೋನ ನಾನು ಮಾಡಿದ್ದೀನಿ. ವೈಕುಂಠ ಏಕಾದಶಿ ಮೊದಲೇ ಪೂಜಾ ರೂಮನ್ನು ನಾನು ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ತುಂಬಾ ಒಳ್ಳೆಯದು. ಶುಕ್ರವಾರನೇ ನೀವು ಕಳಸ ಎಲ್ಲ ಇಟ್ಟು ಪೂಜೆನ ಮಾಡ್ಕೊಂಡಿರ್ತೀರ. ಪೂಜೆ ಎಲ್ಲ ನೀವು ಮಾಡಿರ್ತೀರ ಅಂತಂದರೆ ಸೋಮವಾರ ಕಳಸ ಒಂದು ಬಿಟ್ಟು ದೀಪ ಎಲ್ಲ ತೆಗೆದು ಕ್ಲೀನಾಗಿ ಬೆಳಗ್ಬಿಟ್ಟು ಆ ಬತ್ತಿಯನ್ನು ಹಾಕಿ ತುಪ್ಪ ಆದರೂ ಸರಿ ಎಣ್ಣೆ ಆದರೂ ಸರಿ ದೀಪ ಹಚ್ಚಿ ಬೆಳಗ್ಗೆ ಹುಣ್ಣಿಮೆ ಪೂಜೆ ಮುಗಿಯುತ್ತೆ. ಸಿಂಪಲಾಗೆ ಮಾಡ್ಕೊಳ್ಳಿ, ಅಥವಾ ವಿಗ್ರಹಗಳೆಲ್ಲಾರ ಇದ್ದರೆ ಅವನ್ನೆಲ್ಲ ತೊಳೆದು ಪೂಜೆಯನ್ನು ಮಾಡ್ಕೊಳ್ಳಿ. ಮಂಗಳವಾರ ದಿನ ಬೆಳಗ್ಗೆ 4 ಗಂಟೆ ನೀವು ಮತ್ತೆ ಬೆಳಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿ ಪೂಜಾ ರೂಮನ್ನು ಕ್ಲೀನ್ ಮಾಡಿ ನಿಮ್ಮ ಹಬ್ಬದ ತಯಾರಿಯನ್ನು ಮಾಡ್ಕೊಳ್ಳಿ. ಅದರಲ್ಲಿ ಯಾವುದೇ ರೀತಿಯ ಕನ್ಫ್ಯೂಸನ್ನು ಇಟ್ಕೊಳ್ಳೋಕೆ ಹೋಗಬೇಡಿ. ಅಥವಾ ನೀವು ಭಾನುವಾರನೇ ಸೋಮವಾರ ಹುಣ್ಣಿಮೆ ಪೂಜೆಯನ್ನು ಮಾಡಿ ನಾವು ಮಂಗಳವಾರ ಅದೇ ಕಳಸವನ್ನು ಇಟ್ಕೊಂಡು ಪೂಜೆಯನ್ನು ಮಾಡ್ತೀವಿ ಅನ್ನೋದಾದರೆ ಅದೇ ರೀತಿಯೂ ಸಹ ನೀವು ಪೂಜೆಯನ್ನು ಮಾಡ್ಕೊಬಹುದು. ಸಂಕ್ರಾಂತಿ ಹಬ್ಬದಲ್ಲಿ ವಿಶೇಷವಾಗಿ ನೀವು ಸೂರ್ಯನ ಪೂಜೆಯನ್ನು ಮಾಡಬೇಕಾಗುತ್ತೆ. ಸೂರ್ಯನಿಗೆ ಅರ್ಘ್ಯವನ್ನು ಕೊಡಿ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ನಿಮ್ಮ ಶಕ್ತಿಯ ಅನುಸಾರವಾಗಿ ಸಮಯವನ್ನು ನೋಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಳಿ. ಮನೇಲಿರೋ ಹೌಸ್ ವೈಫ್ಗಳಿಗಾದರೆ ಸಮಯ ಸಿಕ್ಕುತ್ತೆ, ಮಾಡ್ಕೊತಾರೆ. ಕೆಲ್ಸಕ್ಕೆ ಹೋಗೋರಿಗೆ ಸಹ ಅವರಿಗೆ ಸಮಯವನ್ನು ಸಿಗೋದಿಲ್ಲ. ಪದೇ ಪದೇ ಎಲ್ಲ ದೇವ್ರ ಸಾಮಾನೆಲ್ಲ ತಕ್ಕೊಂಡು ತೊಳೆದು ಪೂಜೆ ಮಾಡೋಕ್ಕಾಗೋದಿಲ್ಲ. ಎಲ್ಲ ಅಷ್ಟು ಸುಲಭದ ಕೆಲಸ ಅಲ್ಲ, 2-3 ಗಂಟೆಗಳ ಟೈಮ್ ಬೇಕಾಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಹಬ್ಬದ ದಿನ ಯಾವ ರೀತಿ ಪೂಜೆ ಮಾಡ್ಕೊಬೇಕು ಅಂತಿದ್ದೀರಾ, ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ಮಂತ್ರ ಹೇಳಬೇಕು. ವಿಶೇಷವಾಗಿ ಆ ದಿನ ಒಂದು ನೈವೇದ್ಯವನ್ನು ಮಾಡಲೇಬೇಕಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ನಾನು ಆ ನೈವೇದ್ಯ ಯಾವುದು ಅಂತ ನಾನು ತಿಳಿಸ್ಕೊಡ್ತೀನಿ. ಹೆಚ್ಚಿಗೆ ಏನು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.